Ambani News ಟಿವಿಗೆ ಸ್ವಾಗತ. ಪ್ರತಿದಿನ ನ್ಯೂಸ್ ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾಶಾಖಾಂ ವಂದೇ ವಾಲ್ಮೀಕಿ ಕೋಕಿಲಂ. ಗೌರಿಬಿದನೂರು ತಾಲೂಕಿನ ಸಮಸ್ತ ನಾಗರಿಕ ಬಂಧುಗಳೇ ಹಾಗೂ ವಾಲ್ಮೀಕಿ ನಾಯಕ ಸಮುದಾಯದ ಬಾಂಧವರೇ, ಸಾಂಸ್ಕೃತಿಕ ನಗರಿ ಗೌರಿಬಿದನೂರಿನಲ್ಲಿ ಈಗ ಸಂಭ್ರಮದ ವಾತಾವರಣ. ಶ್ರೀ ವೀರಮದಕರಿ ನಾಯಕರ ಕ್ಷೇಮಾಭಿವೃದ್ಧಿ ಸಂಘ ಗೌರಿಬಿದನೂರು ಇವರ ನೇತೃತ್ವದಲ್ಲಿ ಇದೀಗ ಮೈಲಿಗಲ್ಲಿನ ಸಂಭ್ರಮ. ಸಂಘದ ಹದಿನಾಲ್ಕನೇ ವಾರ್ಷಿಕೋತ್ಸವದ ಪ್ರಯುಕ್ತ ತಾಲೂಕಿನಾದ್ಯಂತ ವಿಶೇಷ ಪೂಜಾ ಕೈಂಕರ್ಯಗಳು ಹಾಗೂ ಅದ್ಧೂರಿ ಸಮಾರಂಭವನ್ನು ಆಯೋಜಿಸಲಾಗಿದೆ. ನಮ್ಮ ಹೆಮ್ಮೆಯ ವೀರಮದಕರಿ ನಾಯಕರ ತತ್ವ ಆದರ್ಶಗಳನ್ನು ಸ್ಮರಿಸುತ್ತಾ ಸಮುದಾಯದ ಏಳಿಗೆಗಾಗಿ ಹಗಲಿರುಳು ಶ್ರಮಿಸುತ್ತಿರುವ ಈ ಸಂಘವು ಇದೀಗ ಹದಿನಾಲ್ಕು ವಸಂತಗಳನ್ನು ಯಶಸ್ವಿಯಾಗಿ ಪೂರೈಸಿದೆ. ಈ ಸವಿನೆನಪಿಗಾಗಿ ಹಮ್ಮಿಕೊಂಡಿರುವ ಈ ಸಾಂಸ್ಕೃತಿಕ ಹಾಗೂ ಧಾರ್ಮಿಕ ಸಭೆಗೆ ಇಡೀ ನಾಡಿನ ಜನತೆಯೇ ಸಾಕ್ಷಿಯಾಗಬೇಕಿದೆ. ಆತ್ಮೀಯ ಆಮಂತ್ರಣ. ಈ ಒಂದು ಸಡಗರದ ಸಂಭ್ರಮಕ್ಕೆ ಗೌರಿಬಿದನೂರು ತಾಲೂಕಿನ ಸಮಸ್ತ ನಾಯಕ ಸಮುದಾಯದ ಬಂಧುಗಳಿಗೂ ಹಾಗೂ ನಾಡಿನ ಪ್ರತಿಯೊಬ್ಬ ನಾಗರಿಕರಿಗೂ ವೀರಮದಕರಿ ನಾಯಕ ಕ್ಷೇಮಾಭಿವೃದ್ಧಿ ಸಂಘದ ಪರವಾಗಿ ತುಂಬು ಹೃದಯದ ಭಕ್ತಿಪೂರ್ವಕ ಸುಸ್ವಾಗತ. ನೀವು ಬನ್ನಿ, ನಿಮ್ಮ ಕುಟುಂಬದವರನ್ನು ಕರೆತನ್ನಿ. ಈ ಸಂಭ್ರಮ ನಮ್ಮದು, ಈ ಸಂತೋಷ ನಮ್ಮೆಲ್ಲರದು. ಸ್ಥಳ ಗೌರಿಬಿದನೂರು. ವಿಶೇಷತೆ ಹದಿನಾಲ್ಕನೇ ವಾರ್ಷಿಕೋತ್ಸವ ಹಾಗೂ ವಿಶೇಷ ಪೂಜಾ ಮಹೋತ್ಸವ. ವರದಿ Ambani News Gauribidanur.
ಸಮಸ್ತ ಜನತೆಗೆ ವೀರ ಮದಕರಿ ನಾಯಕರ ಕ್ಷೇಮಾಭಿವೃದ್ಧಿ ಸಂಘದ ಹದಿನಾಲ್ಕನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭದ ಶುಭಾಶಯಗಳನ್ನು ಕೋರುತ್ತಾ, ಬಂಧುಗಳೇ, ದಿನಾಂಕ ಹದಿನೆಂಟು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ನಡೆಯಲಿರುವ ಸಂಘದ ವಾರ್ಷಿಕೋತ್ಸವ ಕಾರ್ಯಕ್ರಮಕ್ಕೆ ರಾಜ್ಯ ಮಟ್ಟದ ಪ್ರಭಾವಿ ಮುಖಂಡರಾದಂತಹ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಸಾಹೇಬರು, ಪಿ ಡಬ್ಲ್ಯೂ ಡಿ ಸಚಿವರು ಹಾಗೂ ಸನ್ಮಾನ್ಯ ಶ್ರೀ ಉಗ್ರಪ್ಪಾಜಿ ಮಾಜಿ ಎಂ ಪಿ ಬಳ್ಳಾರಿ ಕ್ಷೇತ್ರರವರು ಆಗಮಿಸುತ್ತಿದ್ದಾರೆ. ಹಾಗೆಯೇ ಶ್ರೀ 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 ಮಾರುತಿ ಗುರೂಜಿ ಸ್ವಾಮಿಗಳವರು ದಿವ್ಯ ಸಾನ್ನಿಧ್ಯ ವಹಿಸಲಿದ್ದಾರೆ. ಹಾಗೆಯೇ ಪ್ರಭಾವಿ ಮುಖಂಡರಾದ ಸಮಾಜ ಸೇವಕರಾದಂತಹ ಸನ್ಮಾನ್ಯ ಶ್ರೀ ತಿಪ್ಪಣ್ಣ ನಾಯಕ ಅಪ್ಪಾಜಿ ರವರು ದೇವನಹಳ್ಳಿ ಮತ್ತು ಶ್ರೀ ಸುನೀಲ್ ಕುಮಾರ್ ಯುವ ಮುಖಂಡರು, ಸಮಾಜ ಸೇವಕರು ದೇವನಹಳ್ಳಿರವರು ಮತ್ತು ಮಾಜಿ ಕೃಷಿ ಸಚಿವರಾದ ಸನ್ಮಾನ್ಯ ಶ್ರೀ ಎನ್ ಎಚ್ ಶಿವಶಂಕರ್ ರೆಡ್ಡಿ ಅಣ್ಣನವರು ಭಾಗವಹಿಸುತ್ತಿದ್ದಾರೆ.
ಮತ್ತು ಜಿಲ್ಲಾ ಮಟ್ಟದ, ತಾಲೂಕು ಮಟ್ಟದ ಮುಖಂಡರುಗಳು ಆಗಮಿಸುತ್ತಿದ್ದಾರೆ. ಈ ಕಾರ್ಯಕ್ರಮವು ಶ್ರೀ ಮಹರ್ಷಿ ವಾಲ್ಮೀಕಿ ಪುತ್ಥಳಿ ಬಳಿ ಪೂಜೆಯೊಂದಿಗೆ ಪ್ರಾರಂಭವಾಗಿ ನಂತರ ಪಲ್ಲಕ್ಕಿಯೊಂದಿಗೆ ಮಹಿಳೆಯರು ಕಳಶಗಳನ್ನು ಹೊತ್ತುಕೊಂಡು ರಾಜಬೀದಿಗಳಲ್ಲಿ ಮೆರವಣಿಗೆ ಮೂಲಕ ಸಾಗುತ್ತಾ ವಾಲ್ಮೀಕಿ ಭವನ ತಲುಪಿರುವುದು. ವಾಲ್ಮೀಕಿ ಭವನದಲ್ಲಿ ವೇದಿಕೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುತ್ತೇವೆ ಬಂಧುಗಳೇ. ಆ ಕಾರ್ಯಕ್ರಮದಲ್ಲಿ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ಗಣ್ಯರಿಗೆ, ಯೋಧರಿಗೆ ಸನ್ಮಾನ ಇನ್ನಿತರೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ ಬಂಧುಗಳೇ. ಆದುದರಿಂದ ತಾವಂದಿರು ದಯಮಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡಲು ತಮ್ಮಲ್ಲಿ ಈ ಮೂಲಕ ಸವಿನಯ ಪ್ರಾರ್ಥನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ವಾಲ್ಮೀಕಿ, ಜೈ ಮದಕರಿ ನಾಯಕ. ವೀರ ಮದಕರಿ ನಾಯಕ ಕ್ಷೇಮಾಭಿವೃದ್ಧಿ ಸಂಘ
సూరాగ్ల పట్టుకోరా షేక్ చేయొద్దు.
ಇದರ ಅಡಿಯಲ್ಲಿ ವಾರ್ಷಿಕೋತ್ಸವ ಸಮಾರಂಭ ಆಚರಣೆ ಮಾಡ್ತಾ ಇದ್ದೀವಿ ಆಚರಣೆ ಮಾಡ್ತಾ ಇದ್ದೀವಿ. ಅದಕ್ಕಾಗಿ ನಾವು ಆ ವಾರ್ಷಿಕೋತ್ಸವ ಸಮಾರಂಭ ಆಚರಣೆಗಾಗಿ ನಿಮ್ಮ ಗ್ರಾಮದಿಂದ ನಮ್ಮ ಸಮುದಾಯದ ಬಂಧುಗಳು ಮತ್ತು ನಿಮಗೆ ಬೇಕಾದ ನಿಮ್ಮ ಸ್ನೇಹಿತರಾಗ್ಬೋದು, ಎಲ್ಲ ಜನಾಂಗದವ್ರನ್ನ ನಿಮ್ಮ ಜೊತೆಗೂಡಿಸಿಕೊಂಡು ಅವತ್ತಿನ ದಿನ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಕೊಡ್ಬೇಕಂತ ಕೋರೋದಕ್ಕಾಗಿ ನಾವು ಇವತ್ತಿನ ದಿನ ಇಲ್ಲಿಗೆ ಬಂದಿರ್ತೇವೆ ಬಂಧುಗಳೇ. ಈ ಗ್ರಾಮದಲ್ಲಿ ಪ್ರಮುಖ ಮುಖಂಡರನ್ನ ವೀರ ಮದಕರಿ ನಾಯಕ ಕ್ಷೇಮಾಭಿವೃದ್ಧಿ ಸಂಘ
సూరాగ్ల పట్టుకోరా షేక్ చేయొద్దు.
ಇದರ ಅಡಿಯಲ್ಲಿ ವಾರ್ಷಿಕೋತ್ಸವ ಸಮಾರಂಭ ಆಚರಣೆ ಮಾಡ್ತಾ ಇದ್ದೀವಿ ಆಚರಣೆ ಮಾಡ್ತಾ ಇದ್ದೀವಿ. ಅದಕ್ಕಾಗಿ ನಾವು ಆ ವಾರ್ಷಿಕೋತ್ಸವ ಸಮಾರಂಭ ಆಚರಣೆಗಾಗಿ ನಿಮ್ಮ ಗ್ರಾಮದಿಂದ ನಮ್ಮ ಸಮುದಾಯದ ಬಂಧುಗಳು ಮತ್ತು ನಿಮಗೆ ಬೇಕಾದ ನಿಮ್ಮ ಸ್ನೇಹಿತರಾಗ್ಬೋದು, ಎಲ್ಲ ಜನಾಂಗದವ್ರನ್ನ ನಿಮ್ಮ ಜೊತೆಗೂಡಿಸಿಕೊಂಡು ಅವತ್ತಿನ ದಿನ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಕೊಡ್ಬೇಕಂತ ಕೋರೋದಕ್ಕಾಗಿ ನಾವು ಇವತ್ತಿನ ದಿನ ಇಲ್ಲಿಗೆ ಬಂದಿರ್ತೇವೆ ಬಂಧುಗಳೇ. ಈ ಗ್ರಾಮದಲ್ಲಿ ಪ್ರಮುಖ ಮುಖಂಡರನ್ನ ಗ್ರಾಮದ ನಮ್ಮ ಸಮುದಾಯದ ಬಂಧುಗಳೇ, ಇವತ್ತಿನ ದಿನ ನಾವು ಈ ಗ್ರಾಮಕ್ಕೆ ಭೇಟಿ ನೀಡಿರುವ ಉದ್ದೇಶ ಏನಂದ್ರೆ, ನಾವು ದಿನಾಂಕ ಹದಿನೆಂಟು ಒಂದು ಎರಡ್ ಸಾವಿರದ ಇಪ್ಪತ್ತಾರರಂದು ಇದೇ ಬರುವ ಭಾನುವಾರ
ఆ. ಹಾ.
ಗ್ರಾಮದ ನಮ್ಮ ಸಮುದಾಯದ ಬಂಧುಗಳೇ, ಇವತ್ತಿನ ದಿನ ನಾವು ಈ ಗ್ರಾಮಕ್ಕೆ ಭೇಟಿ ನೀಡಿರುವ ಉದ್ದೇಶ ಏನಂದ್ರೆ, ನಾವು ದಿನಾಂಕ ಹದಿನೆಂಟು ಒಂದು ಎರಡ್ ಸಾವಿರದ ಇಪ್ಪತ್ತಾರರಂದು ಇದೇ ಬರುವ ಭಾನುವಾರ.
ನಾಗರಾಜ್ ಅವ್ರು ಬರ್ದಿಟ್ರಪ್ಪ ನೋಡೋಣ. ಬನ್ನಿ.